ನಾಳೆವರೆಗೂ ಜುಡಿಷಿಯಲ್ ಕಸ್ಟಡಿ ಇದ್ರು, ನಾಳೆದೇನಾಗಿದೆ Darshan?
ನಾಳೆ Darshan ಅವ್ರು ಅಲ್ಲ, ನಾನು ಈಗ ತಾನೇ ಸ್ವಲ್ಪ ಹೊತ್ತು ಯಾರಿಗೋ ಹೇಳ್ದೆ, ನಾನು Darshan ಅವ್ರನ್ನೊಬ್ಬರನ್ನೇ ಫೋಕಸ್ ಮಾಡ್ತಾ ಇದಾರಲ್ವಾ. ನಾವು ಯೋಚನೆ ಮಾಡಿ, ಒಂದು ಸಲ ಯೋಚನೆ ಮಾಡಿ, Darshan ಅವ್ರೊಬ್ಬರೇ ಆ ಕೇಸಲ್ಲಿ ಇಲ್ಲ, ಹತ್ತೊಂಬತ್ತು ಜನ ಹುಡುಗರಿದ್ದಾರೆ, ಹತ್ತೊಂಬತ್ತು ಜನ ಇದ್ದಾರೆ. ಅಂದ್ರೆ ಹತ್ತೊಂಬತ್ತು ಜನಗಳು ಕೂಡ ಜೀವನನೂ ಅದ್ರಲ್ಲಿದೆ. ಹತ್ತೊಂಬತ್ತು ಜನದಲ್ಲಿ ಎಷ್ಟು ಜನ ಅಪರಾಧಿಗಳಿದ್ದಾರೆ, ಎಷ್ಟು ಜನ ನಿರಪರಾಧಿಗಳಿದ್ದಾರೆ, ಅದು ತಪ್ಪು ಮಾಡಿದಾರ ತಪ್ಪು ಮಾಡಿಲ್ವಾ, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ಅದು ಮುಂದಿನ ದಿನಗಳಲ್ಲಿ ಅವ್ ಪ್ರತಿಯೊಬ್ಬರಿಗೂ ಅವ್ರವ್ರದ್ದಾದ ಲಾಯರ್ಸ್ ಇದ್ದಾರೆ, ಅವ್ರುಗಳು ಖಂಡಿತವಾಗಿಯೂ ಅದಕ್ಕೆ ಡಿಫೆನ್ಸ್ ತಗೊಳ್ತಾರೆ, ಅದೆಲ್ಲ ಪ್ರೂವ್ ಆಗ್ತಾರೆ. ನಾನೇನಂದ್ರೆ ಒಂದು Darshan ಅವ್ರನ್ನ ಒಂದು ಎಷ್ಟೋ ಜನ ಟಾರ್ಗೆಟ್ ಮಾಡೋದಿರ್ಬೋದು ಅಥವಾ ಅವ್ರನ್ನ ಫೋಕಸ್ ಮಾಡೋ ನೆಪದಲ್ಲಿ ಈ ಹತ್ತೊಂಬತ್ತು ಜನ ಹುಡುಗರ್ನ, ಹತ್ತೊಂಬತ್ತು ಜನಗಳನ್ನ ಮರ್ತೋಗ್ತಾ ಇದ್ದಾರಲ್ಲ, ಅವರ ಜೀವನದ ಬಗ್ಗೆ ಮರ್ತೋಗ್ತಾ ಇದ್ದಾರಲ್ಲ, ಅವರ ಕುಟುಂಬದ ಬಗ್ಗೆ ಮರ್ತೋಗ್ತಾ ಇದ್ದಾರಲ್ಲ ಅನ್ನೋ ಒಂದು ವ್ಯಥೆ ನನ್ ಆಸ್ ಅ ಲಾಯರ್ ಆಗಿ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಎಷ್ಟೋ ಜನ ಇರ್ಬೋದು, ಆಮೇಲೆ Darshan ಅವ್ರು ಇರ್ಬೋದು, ಏನ್ ತಪ್ಪು ಮಾಡಿದ್ದಾರೆ, ಆಯ್ತು Pavitra gowda ಏನ್ ತಪ್ಪು ಮಾಡಿದ್ದಾರೆ ಯಾರಿಗ್ ಗೊತ್ತು? ನಾವ್ ಯಾರೂ ಕೂಡ ಕಣ್ಣಲ್ಲಿ ನೋಡಿಲ್ಲ, ನಾವ್ ಯಾರೂ ಬರೀ ಹಿಯರ್ಸೆ ಮಾಧ್ಯಮಗಳ ಮುಖಾಂತರ ಕೇಳಿರೋದು. ಆಸ್ ಅ ಲಾಯರ್ ಆಗಿ ಆ ಕೇಸಲ್ಲಿ ನಾನು ಅವ್ರಿಗೆ ಅವ್ರುಗಳಿಗೆ ವಕಾಲತ್ತು ವಹಿಸಿ ನಾನೇ ಕೇಸ್ ಡಿಫೆನ್ಸ್ ಮಾಡೋಕೆ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾನು ಏನ್ ನೋಡ್ತಾ ಇದ್ದೀನಿ ಅದ್ರ ಪ್ರಕಾರ ನನಗೆ ಗೊತ್ತಿಲ್ಲ ಅಷ್ಟೊಂದು ಇನ್ಫಾರ್ಮೇಶನ್ ಇವಾಗ ಮಾಧ್ಯಮಗಳಲ್ಲಿ ಬರುತ್ತೆ. ಹಾಗೆ ಹೀಗೆ ಅವ್ರು ಹಾಗೆ ಹೊಡೆದ್ರು ಹೀಗೆ ಹೊಡೆದ್ರು, Darshan ಅವ್ರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ, ಅದೆಲ್ಲ ಮಾಡಿದ್ದಾರೆ ಅಂತ ನಾವು ಜಸ್ಟ್ ಮಾಧ್ಯಮಗಳ ಮುಖಾಂತರ ಬರೋದು ಅಷ್ಟೇ ಸತ್ಯ ಆಗಿರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅವ್ರದೇ ಆದ ಸೋರ್ಸ್ ಅಲ್ಲಿ ಬಂದಿರತಕ್ಕಂಥದ್ದನ್ನ ಅವ್ರು ತೋರಿಸ್ತಾರೆ, ಅವ್ರ ಧರ್ಮ ಅವ್ರ ಕರ್ತವ್ಯ. But that is not a truth. ಅದು ಅವ್ರಿಗೆ ಗಾ ಒಂಥರ ಕೇಳಿ ಹಿಯರ್ಸೆಯಿಂದ ಅವ್ರಿಗೂ ಬಂದಿರತಕ್ಕಂಥದ್ದೇ ಅಲ್ವಾ, ಅದು ಎಷ್ಟು ಮಟ್ಟಿಗೆ ಸತ್ಯ ಆಗಿರ್ತದೆ, ಡಾಕ್ಯುಮೆಂಟ್ಸ್ ಅಷ್ಟೇ ಸತ್ಯ. ಸೊ ಹಾಗಾಗಿ ನಾನು ಹೇಳೋದೇನಂದ್ರೆ, ಕಾನೂನು ಕೋರ್ಟ್ ಅನ್ನೋದು ಒಂದಿದೆ, ಅದು ತೀರ್ಮಾನ ಮಾಡುತ್ತೆ. ತೀರ್ಮಾನ ಮಾಡೋವರೆಗೂ ಯಾರೂ ಕೂಡ ಅಪರಾಧಿಗಳಲ್ಲ, ಈ ಕೇಸಲ್ಲೇ ಆಗ್ಬೋದು, ಯಾವುದೇ ಕೇಸಲ್ಲಿ ಆಗ್ಬೋದು. ಆಮೇಲೆ ಸಮಾಜದಲ್ಲಿ ಇದೊಂದೇ ಮರ್ಡರ್ ಆಗಿದೆ, ಇದೊಂದೇ ಅನ್ಯಾಯ ಆಗಿರೋದು, ಸಮಾಜದಲ್ಲಿ ಇದೊಂದು ಬಿಟ್ಟರೆ ಕ್ರೈಮ್ ಇನ್ಯಾವುದೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ.
ಅಲ್ಲ, ನಾಳೆ ಹಿಯರಿಂಗ್
ಆದ್ರೆ ಸರ್, ಒಂದು
ಅದು
ಇರೋದ್ರಿಂದ ಸರ್ ಯಾವ ರೀತಿ ಒಂದು ಅಂದ್ರೆ, ಯಾಕಂದ್ರೆ ಪೊಲೀಸ್ ಕಡೆನೂ ಬಹಳ ಸ್ಟ್ರಾಂಗ್ ಆಗಿ ಎಲ್ಲ ಸಾಕ್ಷ್ಯಾಧಾರಗಳನ್ನ ಇದು ಮಾಡ್ತಾ ಕಲೆ ಹಾಕ್ತಾ
ಒಂದು ಪಬ್ಲಿಕ್ ಫಿಗರ್ ಆಗಿದ್ದಾಗ
ಹ್ಮ್ ನಾನ್ ನನ್ನ ಪ್ರಶ್ನೆ ಪೊಲೀಸ್ನವ್ರಿಗೆ ಆಗ್ಲಿ, ನನ್ನ ಪ್ರಶ್ನೆ ಹಾಗಾದ್ರೆ ಇದೊಂದೇ ಕೇಸಲ್ಲ ನೀವು ಸ್ಟ್ರಾಂಗ್ ಆಗಿ ಮಾಡೋದು ಯಾಕೆ?
ಇರ್ತಾರೆ. ಸೊ ನಿಮ್ ಕಡೆಯಿಂದ ಯಾವ ರೀತಿ ವಾದಗಳು?
ಬೇರೆ ಯಾವ್ದು ಕೇಸ್ಗಳಾಗೇ ಇಲ್ವಾ? ಎಷ್ಟೋ ಜನ ಮರ್ಡರ್ ಆಗೇ ಇಲ್ವಾ? ಎಷ್ಟೊಂದು ಕ್ರೈಮ್ ನಡೆದೇ ಇಲ್ವಾ?
ಸರಿ, ಪಬ್ಲಿಕ್ ಫಿಗರ್ ಆಗಿದ್ದಾಗ ಅವ್ರಿಗೊಂದು
ಯಾಕೆ ಇದ್ರಲ್ಲಿ ಇಷ್ಟೊಂದು
ಬಟ್ ಇದು ತನಿಖೆ ಅನ್ನೋಕ್ಕಿಂತ ಹೆಚ್ಚಾಗಿ ನಾಳೆ
ಜವಾಬ್ದಾರಿ ಅಂತಿರುತ್ತೆ,
ಅವ್ರು
ಹಿಯರಿಂಗ್ ಇರೋದು.
ಹೆಂಗಿರ್ಬೇಕು ಅಂತ ಒಂದು ಲಿಮಿಟ್ ಅಂತ ಇರುತ್ತೆ ಅಂತ ಹೇಳ್ತಾರೆ.
ಅವ್ರು ಮಾಡಿದ ಅವರು ಇವಾಗ ಒಬ್ಬ ಪಬ್ಲಿಕ್ ಫಿಗರ್ ಆಗಿ ಅವ್ರು ತಪ್ಪು ಮಾಡಿದ್ದಾರೆ ಅಂತ ನೀವು ಹೇಗೆ ಡಿಸೈಡ್ ಆಗ್ತೀರಾ ಅನ್ನೋದು ನನ್ನ ಪ್ರಶ್ನೆ. ಈಗ ಒಬ್ಬ ಪಬ್ಲಿಕ್ ಫಿಗರ್ ಆಗಿ ಮೇ ಬಿ ಅದರಲ್ಲಿ ಅವರು ಆಕಸ್ಮಿಕವಾಗಿ ಇದರಲ್ಲಿ ಸಿಲುಕಿರ್ಬೋದು, ನಾವು ತಪ್ಪೇ ಮಾಡಿದ್ದಾರೆ ಅಂತ ಹೇಗೆ ಹೇಳಕ್ ಸಾಧ್ಯ?
ಬಟ್ ಅವ್ರದ್ದೇನೇ ಇರ್ಬೋದು, ಬಟ್ ನಾಳೆ ಹಿಯರಿಂಗ್ ಇರೋದ್ರಿಂದ.
ಹಂಗಿಲ್ದೇನೆ ಸರ್ ಇಷ್ಟೊಂದು ಆಗ್ತಿರುತ್ತೆ.
ಇಲ್ಲ. ಸಮ್ ಟೈಮ್ಸ್ ನೋಡಿ, ಸಮ್ ಟೈಮ್ಸ್ ಖಂಡಿತವಾಗಿಯೂ ಆಗತ್ತೆ. ಸಮ್ ಟೈಮ್ಸ್ ತಪ್ಪು ಮಾಡಿದ್ರೇನೆ ಸಿಗಾಕೊಬೇಕು ಅಂತಿಲ್ಲ. ಹಾಗಾಗಿದ್ರೆ ಬೆಂಗಳೂರು ಫುಲ್ ಜೈಲ್ ಆಗ್ಬೇಕಾಗಿತ್ತು, ಇಷ್ಟೊಂದು ಜನ ಹೋಗ್ತಾರೆ ಆಚೆ ಬರ್ತಾರೆ. ಸೊ ಹಾಗಾಗಿ.